ವಾರ್ತೆಯ ಮುಖ್ಯಾಂಶಗಳು. ಕಾಣೆಯಾಗಿದ್ದ ಪವನ್ ಶವವಾಗಿ ANKOLA ತಾಲೂಕಿನ ಮಳಗಾಂವ್ ಬಳಿ ಪತ್ತೆ, ಡಿವೈಎಸ್ಪಿ ಗೀತಾ ಪಾಟೀಲ್. ಸಮಾಜ ಸೇವೆ ಉಸಿರು ನಿಂತ ಮೇಲೂ ಹೆಸರು ಉಳಿಸಲು ಕಾರಣವಾಗುತ್ತದೆ: ಅನಂತಮೂರ್ತಿ ಹೆಗಡೆ. ಗಣೇಶನಗರ ಹಾಗೂ ಸಹ್ಯಾದ್ರಿ ಪ್ರೌಢಶಾಲಾ YALLAPURA ನಾಕಾ ಶಾಲಾ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ ವಿತರಣೆ ಮಾಡಿದ ಉಪೇಂದ್ರ ಪೈ. ಅಮ್ಮಿನಳ್ಳಿಯಲ್ಲಿ ಹೈಮಾಸ್ಟ್ ದೀಪ ಕೆಟ್ಟು ಐದಾರು ತಿಂಗಳಾದರೂ ದುರಸ್ತಿ ಭಾಗ್ಯ ಕಾಣದ ಹೈಮಾಸ್ಟ್ ದೀಪ. ಜುಲೈ ಒಂದರಂದು ಜಿಲ್ಲಾ ಪತ್ರಿಕಾ ದಿನಾಚರಣೆ, ಜಿಲ್ಲಾಧ್ಯಕ್ಷ ಜಿ ಸುಬ್ರಾಯ್ ಬಕ್ಕಳ. ಕಳೆದ ಒಂದು ವಾರದಿಂದ SIRSI ತಾಲೂಕಿನ ಮತ್ತಿಘಟ್ಟದ ಜೋಗನ ಹಕ್ಕಲು ಫಾಲ್ಸ್ನಲ್ಲಿ ಕಾಣೆಯಾಗಿದ್ದ ಪವನ್ ಗಣಪತಿ ಜೋಗಿ ANKOLA ತಾಲೂಕಿನ ಡೊಂಗ್ರಿ ಪಂಚಾಯಿತಿ ವ್ಯಾಪ್ತಿಯ ಮಳಲ್ಗಾಂವ್ನಲ್ಲಿ ಶವವಾಗಿ ಪತ್ತೆಯಾಗಿದ್ದಾನೆಂದು ಡಿವೈಎಸ್ಪಿ ಗೀತಾ ಪಾಟೀಲ್ ಖಚಿತಪಡಿಸಿದ್ದಾರೆ. ಪವನ್ ಕಿವಿಯಲ್ಲಿ ಬಂಗಾರದ ಸ್ಟಾರ್ ಇರುವುದನ್ನು ನೋಡಿಯೇ ಆತನ ಪಾಲಕರು ಪವನ್ ಎಂದು ಗುರುತಿಸಿರುವುದಾಗಿ ತಿಳಿದು ಬಂದಿದೆ. ಶವ ಹುಡುಕಾಟದಲ್ಲಿ ಸ್ಥಳೀಯರು ಹೆಚ್ಚಿನ ರೀತಿಯಲ್ಲಿ ಸಹಕಾರ ನೀಡಿದ್ದಾರೆ. ಜೂನ್ ಇಪ್ಪತ್ತೆರಡರಂದು ಕಾಣೆಯಾಗಿದ್ದ ಪವನ್ ಹುಡುಕಲು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆ ಸೇರಿದಂತೆ ಶಿರಸಿಯ ಮುಳುಗು ತಜ್ಞರ ತಂಡವಾದ ಶ್ರಮ ಮಾರಿಕಾಂಬಾ ಲೈಫ್ ಗಾರ್ಡ್ನವರು ಕೂಡ ತೀರಾ ಹುಡುಕಾಟ ನಡೆಸಿದ್ದರು. ಆದರೆ ಇಂದು ಗಂಗಾವಳಿ ನದಿಯಲ್ಲಿ ಸಿಕ್ಕಿರುವ ಬಗ್ಗೆ ಮಾಹಿತಿ ಇದೆ. ಈ ಬಗ್ಗೆ ಡಿವೈಎಸ್ಪಿ ಗೀತಾ ಪಾಟೀಲ್ ಹಾಗೂ ಸಿಪಿಐ ಮಂಜುನಾಥ್ ಗೌಡ ದೃಢಪಡಿಸಿದ್ದಾರೆ. ANKOLA ತಾಲೂಕಿನ ಮಳಗಾಂವ್ ಹೊಳೆಯಲ್ಲಿ ಪತ್ತೆಯಾದ ಪವನ್ ಶವವನ್ನು ಒಂದು ದಡದಿಂದ ಇನ್ನೊಂದು ದಡಕ್ಕೆ ತರುವಲ್ಲಿ ಆ ಭಾಗದ ಗ್ರಾಮಸ್ಥರು ಮಾಡಿದ ಸಹಾಯ ಮೆಚ್ಚುವಂತದ್ದು. ಸಂಪೂರ್ಣವಾಗಿ ಕೊಳೆತು ನಾರುತ್ತಿದ್ದ ಸ್ಥಿತಿಯಲ್ಲಿದ್ದ ಶವವನ್ನು ಗ್ರಾಮಸ್ಥರು ತುಂಬಿ ಹರಿಯುತ್ತಿದ್ದ ನೀರಿನಿಂದ ಹೇಗೆ ತಂದಿದ್ದಾರೆ ನೋಡಿ. ಪುನೀತ್ ರಾಜ್ಕುಮಾರ್ ಮರಣ ಹೊಂದಿದ ನಂತರ ಅವರು ಸಮಾಜಕ್ಕೆ ನೀಡಿದ ಸೇವೆ ನೋಡಿ ಸಮಾಜ ಸೇವೆಯ ಮೂಲಕ ಉಸಿರು ನಿಂತ ಮೇಲೂ ಹೆಸರು ಉಳಿಯಲು ಕಾರಣವಾಗುತ್ತದೆ ಎಂಬುದನ್ನು ಮನಗಂಡು ಸಮಾಜ ಸೇವೆಗೆ ಮುಂದಾದೆ ಎಂದು ಶಿರಸಿಯ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ ಹೇಳಿದರು. ತಮ್ಮ ಟ್ರಸ್ಟ್ ವತಿಯಿಂದ ತಾಲೂಕಿನ ಕಿರುವತ್ತಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗೆ ನೀಡಿದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟಿಸಿ ಮಾತನಾಡಿದರು.
ಎರಡು ಮೂರು ತಿಂಗಳು ಆದರೂ ಕೂಡ ಮರೀ.
ಇದೆ. ಇವತ್ತು ನಮ್ಮನ್ನು ಕರೆದು ಒಂದು ನೆನೆಸ್ಕೊಳ್ಳುವಂತ ಕೆಲಸ ಮಾಡಿದ್ದೀರಿ. ಎಷ್ಟು ಜನ ಏನಾಗ್ತದೆ, ಕೆಲಸ ಮುಗಿದ ಮೇಲೆ ಮರೆತು ಹೋಗುವಂತ ಕೆಲಸ ಮಾಡ್ತಾರೆ. ಹಾಗಾಗಿ ತುಂಬಾ ನಾನು ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ನೆನೆಸ್ಕೊಂಡಿದ್ದೀರಲ್ಲ ಅಂತ ಹೇಳಿ. ಒಂದು ವಿಚಾರ. ಎರಡನೇದು ಅಂತಂದ್ರೆ, ಪ್ರಸಾದ್ ಅವ್ರು ಹೇಳಿದ್ರು, ದೊಡ್ಡ ಮಾತು ಹೇಳಿದ್ರು, ಹಲವಾರು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಯಾರ್ಯಾರು ಅಂತ ಹೇಳಿ. ಅದೇನಿಲ್ಲ, ನಾವು ಮೊದಲು ಮನುಷ್ಯ ಅರ್ಥ ಮಾಡ್ಕೋ ಮಾಡ್ಕೋಬೇಕಾಗಿರುವಂಥದ್ದು, ಮನುಷ್ಯನಿಗೆ ಎಷ್ಟು ಇದ್ರೂ ಕೂಡ ಸಾಕು ಅನ್ನುವಂತಹ ಭಾವನೆ ಇರುವುದಿಲ್ಲ. ಇನ್ನು ಬೇಕು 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 ಅನ್ನುವಂತಹ ಭಾವನೆನೇ ಯಾವತ್ತೂ ಇರ್ತದೆ. ಯಾವತ್ತು ಮನುಷ್ಯನಿಗೆ ಸಾಕು ಅನ್ನುವಂತಹ ತೃಪ್ತಿ ಭಾವನೆ ಬರ್ತದೆಯೋ ಅವನಿಗೆ ಅವನ ಜೀವನ ಅನ್ನುವಂಥದ್ದು ಅರ್ಥ ಬರ್ತದೆ ಮತ್ತು ಪರಿಪೂರ್ಣ ಆಗ್ತದೆ. ನನಗಿದು ನಿಜಕ್ಕೂ ಕೂಡ ಅರ್ಥ ಆಗಿದೆ ಯಾವಾಗ ಅಂತಂದ್ರೆ, ಪುನೀತ್ ರಾಜ್ಕುಮಾರ್ ಅವರ ಮರಣದ ನಂತರ. ನಮ್ಗೆ ಗೊತ್ತಿರ್ಲಿಲ್ಲ ಅವ್ರು ಅಷ್ಟೊಂದು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಅವ್ರ ಮರಣ ಆದ್ಮೇಲೆ ಒಬ್ಬ ಫಿಲ್ಮ್ ಸ್ಟಾರ್ ಆಗಿ, ಈ ರಾಜ್ಕುಮಾರ್ ಮಗ ಅಂತಂದ್ರೆ ಎಷ್ಟು ವೈಭವದಲ್ಲಿದ್ರು ಅವರು ಅಲ್ವಾ, ಅಂತ ದೊಡ್ಡ ಮನೆ, ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಅವ್ರಿಗೆ ಒಳ್ಳೆ ಹೆಸರು ಇವೆಲ್ಲವೂ ಇತ್ತು. ಆದ್ರೂ ಒಂದ್ ಕಡೆ ಅವರು ತಮ್ಮ ಕೈಲಾದಂತಹ ಒಂದು ಸೇವೆ ಮಾಡ್ತಾ ಇದ್ರು. ಕೊನೆಗೆ ಅವ್ರು ಸತ್ತು ಮೂರ್ನಾಲ್ಕು ವರ್ಷ ಆದ್ರೂ ಕೂಡ ಅದು ಕ್ಯೂ ಇತ್ತು ಅವರ ಸಮಾಧಿ ಹತ್ರ. ಇವತ್ತಿಗೂ ಕೂಡ ಅವರ ಪುಣ್ಯತಿಥಿಗಳು ಬಂದಾಗ, ಸಂಡೇ ಬಂದಾಗ ಇವತ್ತಿಗೂ ಅಲ್ಲಿ ರಾಜ್ಕುಮಾರ್ ಸಮಾಧಿ ಪಕ್ಕ ಪುನೀತ್ ರಾಜ್ಕುಮಾರ್ ಸಮಾಧಿ, ಅಲ್ಲೂ ಇವತ್ತಿಗೂ ಕ್ಯೂ ಇರುತ್ತೆ.
SIRSI ನಗರದ ಸರ್ಕಾರಿ ಪ್ರೌಢಶಾಲೆ ಗಣೇಶ್ ನಗರ ಹಾಗೂ ಸಹ್ಯಾದ್ರಿ ಪ್ರೌಢಶಾಲೆ YALLAPURA ನಾಕಾ ಈ ಶಾಲಾ ವಿದ್ಯಾರ್ಥಿಗಳಿಗೆ ಜೆಡಿಎಸ್ ಮುಖಂಡರಾದ ಉಪೇಂದ್ರ ಪೈ ಅವರು ಉಪೇಂದ್ರ ಪೈ ಸೇವಾ ಟ್ರಸ್ಟ್ ವತಿಯಿಂದ ಪಠ್ಯಪುಸ್ತಕ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಪ್ರೌಢಶಾಲೆಯ ಅಧ್ಯಕ್ಷರು ಹಾಗೂ ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು.
ಕ್ಷೇತ್ರದ ಗುರುಗಳಿದ್ದಾರಲ್ಲ, ನಮ್ಮ ವೇದಿಕೆ ಗುರುಗಳು, ನಮ್ಮ ಶಿಕ್ಷಕರು, ಬಹುಶಃ ಅವರ ದೊಡ್ಡ ಸೇವೆ ಬಹಳ ದೊಡ್ಡದು. ಇನ್ನು ಧರ್ಮದ ಅಧಿಕಾರಿಗಳಾಗಿ ಧರ್ಮ ಪೀಠಾಧಿಕಾರಿಗಳಾಗಿರ್ತಕ್ಕಂಥ ಗುರುಗಳು ಅದು ಬೇರೆ. ಆದ್ರೆ ಇಲ್ಲಿ ನಿಮ್ಗೆಲ್ಲರಿಗೂ ಒಂದೇ ರೀತಿಯ ಆಟ, ಒಂದೇ ರೀತಿಯ ಪಾಠ, ಒಂದೇ ರೀತಿಯ ಊಟ. ಹೌದಾ? ಬೇರೆ ಊಟ ಮತ್ತೆ ಎಂಟನೇ ಕ್ಲಾಸ್ ಹೋಗಿ ನಾಲ್ಕು ಜನ ಬೇರೆ ಕಲಿಸ್ತಾರೆ, ನಾಲ್ಕು ಜನ ಬೇರೆ ಹೇಳ್ತಾರ, ಟೆಂತ್ ಮಕ್ಕಳಿಗೆ ಹೇಳ್ತಾರ? ಇಲ್ಲ, ಎಲ್ಲರೂ ನೀವು ಒಂದೇ ಅನ್ನತಕ್ಕಂಥ ಭಾವನೆಯಲ್ಲಿ ಬದುಕುವ ಜ್ಞಾನ ದೇವರಿರುವ ಸರಸ್ವತಿ ನೆಲೆಸಿರುವಂತಹ ಕ್ಷೇತ್ರ ಜಾಗ ಇದು ಶಿಕ್ಷಣ ಸಂಸ್ಥೆ. ದೇವರು ನಮಗೆ ಅದನ್ನ ಕೊಟ್ಟು ಕಳಿಸಿದಂತ ಬೆಲೆ ಕಟ್ಟಲಾಗದ ಈ ದೇಹವನ್ನ ಕೊಟ್ಟು ದೇವರು ನಮ್ಮ ಭೂಮಿಗೆ ಕಳಿಸಿದಾಗ ನಾವು ನಮ್ಮ ವಿವೇಚನೆಗೆ, ನಮ್ಮ ಜ್ಞಾನಕ್ಕೆ ಸರಿಯಾಗಿ ನಾವು ದುಡಿದು ನಾವಿದನ್ನು ಮಾಡ ತೋರಿಸ್ತೇವೆ ಅಂತ ಹೇಳಿ ಯಾವುದೇ ನೀವು ಹಣವನ್ನ ಗಳಿಸಿರ್ತೀರಿ, ನೀವು ಯಾವುದೇ ಇದನ್ನು ಗಳಿಸ್ತೀರಿ, ನೀವು ಮಾಡಿರ್ತೀರಿ, ಇದನ್ನ ಮೊದಲು ನೀವು ಗಳಿಸಿದ.
ತಾಲೂಕಿನ ಅಮ್ಮಿನಹಳ್ಳಿಯಲ್ಲಿ ಹೈಮಾಸ್ಟ್ ದೀಪ ಕಳೆದ ಐದಾರು ತಿಂಗಳಿನಿಂದ ಹಾಳಾಗಿದ್ದು, ಇದುವರೆಗೂ ದುರಸ್ತಿ ಮಾಡದೇ ಇರುವುದರಿಂದ ಬೆಳಕಿನ ವ್ಯವಸ್ಥೆ ಇಲ್ಲದೆ ಕತ್ತಲಲ್ಲಿ ಊರಿನವರು ಪರದಾಡುವಂತಾಗಿದೆ. ಹೊರ ಊರುಗಳಿಗೆ ಬಸ್ಸಿಗಾಗಿ ಕಾಯುವವರು ಕತ್ತಲಿನಲ್ಲಿಯೇ ನಿಂತುಕೊಳ್ಳಬೇಕಾದ ಪರಿಸ್ಥಿತಿ ಎದುರಾಗಿದೆ. ಹೆದ್ದಾರಿ ಪ್ರಾಧಿಕಾರವು ಅಳವಡಿಸಿದ ಈ ದೀಪದ ನಿರ್ವಹಣೆಯ ಜವಾಬ್ದಾರಿ ಗ್ರಾಮ ಪಂಚಾಯಿತಿ ಅವರದಾಗಿತ್ತು. ಆದರೆ ದುರಸ್ತಿಗಾಗಿ ಬೇಕಾದ ಸೂಕ್ತ ಅನುದಾನದ ಕೊರತೆಯಿಂದ ಹೈಮಾಸ್ಟ್ ದೀಪ ತುಕ್ಕು ಹಿಡಿದು ನಿಷ್ಪ್ರಯೋಜನ ಎನಿಸುತ್ತಿದೆ. ಆದ್ದರಿಂದ ವಾರ್ಡ್ ಸದಸ್ಯರುಗಳು ಈ ಬಗ್ಗೆ ಹೆಚ್ಚಿನ ಕಾಳಜಿ ತೆಗೆದುಕೊಂಡು ಈ ಬೀದಿ ದೀಪ ಸಮಸ್ಯೆ ನಿವಾರಿಸಬೇಕೆಂದು ಊರ ನಾಗರಿಕರು ಆಗ್ರಹಿಸಿದ್ದಾರೆ. ಈ ಬಗ್ಗೆ ಶಾಸಕರ ಗಮನಕ್ಕೆ ಕೂಡ ತರಲಾಗಿದೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ SIRSI ಇವರಿಂದ ಪತ್ರಿಕಾ ದಿನಾಚರಣೆ ದತ್ತಿನಿಧಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವು ಜುಲೈ ಒಂದರಂದು ಮುಂಜಾನೆ ಹನ್ನೊಂದು ಗಂಟೆಗೆ ನಗರದ ಟಿಎಂಎಸ್ ಸಭಾಭವನದಲ್ಲಿ ಆಯೋಜಿಸಲಾಗಿದೆ. ಹಿರಿಯ ಪತ್ರಕರ್ತ, ಸಂಯುಕ್ತ ಕರ್ನಾಟಕ ಪತ್ರಿಕೆಯ ಸಂಪಾದಕ ಮಹಾಬಲ ಸೀತಾಳಬಾವಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದು, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಜಿ ಸುಬ್ರಾಯ್ ಭಟ್ ಬಕ್ಕಳ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ SIRSI SIDAPURA ಕ್ಷೇತ್ರದ ಶಾಸಕ BHIMANNA NAIK, ಹಿರಿಯ ಹೃದಯ ರೋಗ ತಜ್ಞ ಡಾಕ್ಟರ್ ರಾಜೇಶ್ ಚಿತ್ತರಂಜನ್, ಡಿವೈಎಸ್ಪಿ ಗೀತಾ ಪಾಟೀಲ್ ಉಪಸ್ಥಿತರಿರಲಿದ್ದಾರೆ. ಸಂಘದ ಉಪಾಧ್ಯಕ್ಷ ವಿಠಲ ದಾಸ್ ಕಾಮತ್, ಪ್ರಧಾನ ಕಾರ್ಯದರ್ಶಿ ಸುಮಂಗಲ ಹೊನ್ನೆಕೊಪ್ಪ, ರಾಜ್ಯ ಸಮಿತಿ ಸದಸ್ಯ ಬಸವರಾಜ್ ಪಾಟೀಲ್, ಖಜಾಂಚಿ ರಾಜೇಂದ್ರ ಹೆಗಡೆ, ನಿಕಟಪೂರ್ವ ಅಧ್ಯಕ್ಷ ರಾಧಾಕೃಷ್ಣ ಭಟ್ ಉಪಸ್ಥಿತರಿರಲಿದ್ದಾರೆ. ಇದೇ ಸಂದರ್ಭದಲ್ಲಿ ಕೆ ಶ್ಯಾಮರಾಮ್ ದತ್ತಿನಿಧಿ ಪ್ರಶಸ್ತಿಯನ್ನು ಶೈಲಜಾ ಗೋರ್ನ್ಮನೆ ಅವರಿಗೆ, ಡಾಕ್ಟರ್ you Chittaranjan ದತ್ತಿನಿಧಿ ಪ್ರಶಸ್ತಿಯನ್ನು ಗಣೇಶ್ ಹೆಗಡೆ ಇಟಗಿ ಅವರಿಗೆ ಹಾಗೂ ಜಿಎಸ್ ಹೆಗಡೆ ಅಜ್ಜಿಬಳ ಪ್ರಶಸ್ತಿಯನ್ನು ದೀಪಕ್ ಕುಮಾರ್ ಶೇಣು ಇವರಿಗೆ ನೀಡಿ ಗೌರವಿಸಲಾಗುವುದು ಎಂದು ಸಂಘದ ಪ್ರಧಾನ ಕಾರ್ಯದರ್ಶಿ ಸುಮಂಗಲ ಹೊನ್ನೆಕೊಪ್ಪ ತಿಳಿಸಿದ್ದಾರೆ.